ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಇನ್ಮುಂದೆ ನೀವು ಸರ್ಕಾರಿ ಕಚೇರಿಗಳಿಗೆ ಪರದಾಡುವಂತಹ ಅಗತ್ಯ ಇಲ್ಲ. ಹಾಗಾದ್ರೆ ಲೈಸೆನ್ಸ್ ಪಡೆಯೋದು ಹೇಗೆ, ಸಾರಿಗೆ ಇಲಾಖೆಯ ಈ ಹೊಸ ರೂಲ್ಸ್ ಯಾವುದು ಅಂತ ತೋರಿಸ್ತೀವಿ ನೋಡಿ.
ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕು ಎಂದಾದರೆ ನಾವು ಆರ್ ಟಿ ಒ ಆಫೀಸ್ಗೆ ತೆರಳಿ ಡ್ರೈವಿಂಗ್ ಲೈಸೆನ್ಸ್ಗೆ ಟೆಸ್ಟ್ ಅಟೆಂಡ್ ಮಾಡಿ ನಂತರ ನಮಗೆ ಡ್ರೈವಿಂಗ್ ಮಾಡಲು ಬರುತ್ತೋ ಅಥವಾ ಇಲ್ಲೋ ಎಂಬುದನ್ನು ಅಧಿಕಾರಿಗಳು ಪರಿಶೀಲನೆ ನಡೆಸಿದ ಬಳಿಕ ನಾವು ಟೆಸ್ಟ್ನಲ್ಲಿ ಪಾಸ್ ಆದರೆ ಮಾತ್ರ ಡ್ರೈವಿಂಗ್ ಲೈಸೆನ್ಸ್ ಸಿಗ್ತಾ ಇತ್ತು. ಆದರೆ ಈ ನಿಯಮದಲ್ಲಿ ಈಗ ಬದಲಾವಣೆ ಆಗ್ತಾ ಇದೆ. ಈ ಬದಲಾವಣೆಯಿಂದ ನೀವು ಡ್ರೈವಿಂಗ್ ಲೈಸೆನ್ಸ್ ಅನ್ನ ಪಡಿಬೇಕು ಎಂದಾದರೆ ಆರ್ ಟಿ ಒ ಆಫೀಸ್ಗೆ ತೆರಳಲೇಬೇಕು ಎಂಬ ಹಳೆಯ ನಿಯಮ ಇರೋದಿಲ್ಲ. ಖಾಸಗಿ ತರಬೇತಿ ಕೇಂದ್ರದಲ್ಲಿಯೇ ಲೈಸೆನ್ಸ್ ಸೌಲಭ್ಯ. ಹೊಸ ನಿಯಮದ ಅನ್ವಯ ನೀವು ಆರ್ ಟಿ ಒ ಆಫೀಸ್ಗೆ ಹೋಗದೆಯೇ ಖಾಸಗಿ ಚಾಲನಾ ತರಬೇತಿ ಕೇಂದ್ರದಲ್ಲಿಯೇ ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟ್ಗೆ ಹೋಗಬಹುದು. ಟೆಸ್ಟ್ ಪಾಸ್ ಆದ್ರೆ ಖಾಸಗಿ ತರಬೇತಿ ಸಂಸ್ಥೆಯೇ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ನೀಡುತ್ತದೆ. ಆದರೆ ಸೂಚಿಸಿದ ತರಬೇತಿ ಕೇಂದ್ರಗಳಲ್ಲಿ ಮಾತ್ರ ಈ ಸೌಲಭ್ಯ ದೊರೆಯುತ್ತದೆ. ಖಾಸಗಿ ಚಾಲನಾ ತರಬೇತಿ ಕೇಂದ್ರಗಳಿಗೆ ಸಹ ಕೆಲವು ನಿಯಮದ ಅನ್ವಯ ಡ್ರೈವಿಂಗ್ ಲೈಸೆನ್ಸ್ ನೀಡುವ ಹಕ್ಕು ಇರುತ್ತದೆ. ಡ್ರೈವಿಂಗ್ ಲೈಸೆನ್ಸ್ ವಿತರಣೆಗೆ ಸರ್ಕಾರದ ರೂಲ್ಸ್ ಹೀಗಿದೆ. ಎಲ್ಲ ಖಾಸಗಿ ಚಾಲನಾ ತರಬೇತಿ ಕೇಂದ್ರಗಳಲ್ಲಿ ನೀವು ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟ್ ಅಟೆಂಡ್ ಮಾಡಲು ಸಾಧ್ಯವಿಲ್ಲ. ಖಾಸಗಿ ತರಬೇತಿ ಕೇಂದ್ರಗಳು ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟ್ ಹಾಗೂ ವಿತರಣೆ ಮಾಡಲು ಸರ್ಕಾರ ಕೆಲವು ನಿಬಂಧನೆಗಳನ್ನು ತಿಳಿಸಿದೆ. ಖಾಸಗಿ ಚಾಲನಾ ತರಬೇತಿ ಕೇಂದ್ರಗಳು ಪರೀಕ್ಷಾ ಸೌಲಭ್ಯವನ್ನ ಹೊಂದಿರಬೇಕು. ಪರೀಕ್ಷೆ ನಡೆಸಲು ಜಾಗ ವಿಸ್ತಾರವಾಗಿ ಹೊಂದಿರಬೇಕು. ಅಂದ್ರೆ ಎರಡು ಚಕ್ರದ ವಾಹನಗಳಿಗೆ ಹಾಗೂ ನಾಲ್ಕು ಚಕ್ರದ ವಾಹನಗಳಿಗೆ ಲೈಸೆನ್ಸ್ ಟೆಸ್ಟ್ ಮಾಡಲು ಕನಿಷ್ಠ ಒಂದು ಎಕರೆ ಪ್ರದೇಶ ಇರಬೇಕು ಹಾಗೂ ಭಾರಿ ವಾಹನಗಳಿಗೆ ಹೆಚ್ಚಿನ ಅಂದ್ರೆ ಎರಡು ಎಕರೆ ವಿಸ್ತೀರ್ಣ ಇರಬೇಕು. ಐದು ವರ್ಷಗಳ ಕಾಲ ವಾಹನದ ಚಾಲನೆಯ ಅನುಭವ ಇರಬೇಕು. ಲಘು ವಾಹನ ಸವಾರರಿಗೆ ನಾಲ್ಕು ವಾರಗಳಲ್ಲಿ ಅಂದ್ರೆ ಕನಿಷ್ಠ ಇಪ್ಪತ್ತೊಂಬತ್ತು ಗಂಟೆಗಳಲ್ಲಿ ತರಬೇತಿ ಪೂರ್ಣಗೊಳಿಸಿರಬೇಕು. ಥಿಯರಿ ಮತ್ತು ಪ್ರಾಯೋಗಿಕ ತರಬೇತಿ ಕಡ್ಡಾಯ. ಥಿಯರಿ ಹಾಗೂ ಪ್ರಾಯೋಗಿಕವಾಗಿ ತರಬೇತಿ ನಡೆಸಬೇಕು. ಥಿಯರಿ ವಿಭಾಗವನ್ನ ಎಂಟು ಗಂಟೆ ಕನಿಷ್ಠ ಹೇಳಿಕೊಡಬೇಕು ಹಾಗೂ ಪ್ರಾಯೋಗಿಕವಾಗಿ ಇಪ್ಪತ್ತೊಂದು ಗಂಟೆ ತರಬೇತಿ ನೀಡಬೇಕು. ದೊಡ್ಡ ಮೋಟಾರ್ ವಾಹನ ಸವಾರರಿಗೆ ಮೂವತ್ತೆಂಟು ಗಂಟೆಗಳ ಕಾಲ ತರಬೇತಿ ನೀಡಬೇಕು. ಎಂಟು ಗಂಟೆ ಥಿಯರಿ ಕ್ಲಾಸ್ ಹಾಗೂ ಮೂವತ್ತೊಂದು ಗಂಟೆ ಪ್ರಾಯೋಗಿಕ ಕ್ಲಾಸ್ ಇರಲೇಬೇಕು. ಭಾರಿ ವಾಹನ ಸವಾರರಿಗೆ ತರಬೇತಿಯನ್ನ ಆರು ವಾರಗಳಲ್ಲಿ ಪೂರ್ಣಗೊಳಿಸಬೇಕು. ತರಬೇತಿ ನೀಡುವುದರ ಜೊತೆಗೆ ಕನಿಷ್ಠ ಶಿಕ್ಷಣ ಎಸ್ ಎಸ್ ಎಲ್ ಸಿ ಆದರೂ ಆಗಿರಲೇಬೇಕು ಹಾಗೂ ತರಬೇತುದಾರರು ಬಯೋಮೆಟ್ರಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಗಳ ಬಗ್ಗೆ ಮಾಹಿತಿ ತಿಳಿದಿರಬೇಕಾಗಿರುವುದು ಕಡ್ಡಾಯ ಎಂದು ಸಾರಿಗೆ ಇಲಾಖೆ ಸೂಚನೆಯಲ್ಲಿ ಉಲ್ಲೇಖ ಮಾಡಿದೆ. ಚಾಲನಾ ಪರವಾನಗಿಗೆ ಶುಲ್ಕದ ವಿವರ ಹೀಗಿದೆ. ವಿವಿಧ ರೀತಿಯ ಚಾಲನಾ ಪರವಾನಗಿಗಳಿಗೆ ವಿಭಿನ್ನ ಶುಲ್ಕಗಳು ನಿಗದಿಯಾಗಿವೆ. ಕಲಿಕಾ ಪರವಾನಗಿಗೆ ಎರಡ್ನೂರು ರೂಪಾಯಿ, ಕಲಿಕಾ ಪರವಾನಗಿ ನವೀಕರಣಕ್ಕಾಗಿ ಇನ್ನೂರು ರೂಪಾಯಿ ಪಡಿಬೇಕು. ಇನ್ನು ಅಂತಾರಾಷ್ಟ್ರೀಯ ಪರವಾನಗಿಗಾಗಿ ಸಾವಿರ ರೂಪಾಯಿ ಪಡೆಯಬೇಕೆಂದು ಇಲಾಖೆ ಹೇಳಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.